ಮುಖಂಡರಿಂದ ಸಚಿವ ಪ್ರಿಯಾಂಕ ಖರ್ಗೆ ಅವರ ಹುಟ್ಟುಹಬ್ಬ ಆಚರಣೆ. ಎಸ್ ವೀಕ್ಷಕರೇ, ಅಫ್ಜಲ್ಪುರ ಪಟ್ಟಣದಲ್ಲಿ ಕಾಂಗ್ರೆಸ್ ಮುಖಂಡರಾದ ಜಮೀಲ್ ಗೌಂಡಿ ಅವರು ಸಚಿವ ಪ್ರಿಯಾಂಕ್ ಖರ್ಗೆ ಅವರ ಹುಟ್ಟುಹಬ್ಬದ ಪ್ರಯುಕ್ತ ಪಟ್ಟಣದ ತಹಶೀಲ್ದಾರ್ ಕಚೇರಿಯ ಪಕ್ಕದಲ್ಲಿ ಇರುವ ಗುಡಿಸಲಲ್ಲಿ ವಾಸವಾಗಿದ್ದ ಬಡಜನರಿಗೆ ಹೊದಿಕೆಯ ನೀಡುವ ಮೂಲಕ ಸಚಿವ ಪ್ರಿಯಾಂಕ್ ಖರ್ಗೆ ಅವರ ಹುಟ್ಟುಹಬ್ಬವನ್ನು ಆಚರಿಸಿದರು. ಈ ಆಚರಣೆಯಲ್ಲಿ ಅನೇಕ ಕಾಂಗ್ರೆಸ್ ಮುಖಂಡರು ಭಾಗವಹಿಸಿದರು.
ಮಾನ್ಯ ಉಸ್ತುವಾರಿ ಮಿನಿಸ್ಟರ್ ಆದ ಪ್ರಿಯಾಂಕ್ ಖರ್ಗೆ ಸಾಹೇಬ್ರ ಹುಟ್ಟುಹಬ್ಬದ ನಿಮಿತ್ತವಾಗಿ ನಮ್ಮ ಕಡೆಯಿಂದ ಇದು ಥಂಡಿ ಶಾಲನ್ನು ಹಾಕಿ ಬಡ ಜನರಿಗೆ ಸನ್ಮಾನ ಮಾಡಲಾಗತ್ತಿ ಕೊಟ್ಟಿದ್ದೀವಿ, ರೊಕ್ಕ ಕೊಟ್ಟಿದ್ದೀವಿ ಒಬ್ಬೊಬ್ಬರಿಗೆ. ಮತ್ತು ಇದು ಅವರ ಬರ್ಡೇ ಪ್ರಿಯಾಂಕಾ ಸಾಹೇಬ್ರಿಗೆ ಇನ್ನೂ ಮುಂದೆ ಬರೋ ದಿವಸದಾಗ ಒಳ್ಳೆ ಸ್ಥಾನಮಾನ ಅವ್ರಿಗೆ ಒದಗಿಸಲಿ ಮತ್ತು ಬರೋ ಮುಂದೆ ದಿವಸದಾಗ ಅವರು ನಮ್ಮ ಕರ್ನಾಟಕ ರಾಜ್ಯದ CM ಆಗಲಿ ಅಂತ ನಾವು ಇವತ್ತು ಬೇಡ್ಕೊಳ್ಳತ್ತೀವಿ. ಇವರ ಹುಟ್ಟಹಬ್ಬದ ದಿವಸ ನಾವು ಎಲ್ಲರೂ ಕೂಡಿ ಪ್ರಿಯಾಂಕಾ ಸಾಹೇಬರಿಗೆ ಹುಟ್ಟಹಬ್ಬದ ಶುಭಾಶಯಗಳನ್ನು ಕೋರ್ತೀವಿ ನಾವೆಲ್ಲರೂ ಕೂಡಿ.